ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು comment ಮೂಲಕ comment ಮಾಡ್ತಾ ಇದ್ರಿ, ಎಸ್ಪೆಷಲಿ ರಿಪೀಟರ್ಸ್ ಹಾಗೂ ಪ್ರೈವೇಟ್ ವಿದ್ಯಾರ್ಥಿಗಳು. ಸೊ ನಮಗೆ ಎಷ್ಟು ಮಾರ್ಕ್ಸ್ನ ಎಕ್ಸಾಮ್ ಬರುತ್ತೆ ಅಂತ ಸಾಕಷ್ಟು ವಿಡಿಯೋಗಳನ್ನು ಈಗಾಗಲೇ ಮಾಡಿ ಆಗಿದೆ. ನಿಮಗೆ ಎಷ್ಟು ಮಾರ್ಕ್ಸ್ನ ಎಕ್ಸಾಮ್ ಇರುತ್ತೆ ಹಾಗೂ ಯಾವ ರೀತಿಯಾಗಿರುತ್ತೆ ಅಂತಲೂ ವಿಡಿಯೋ ಇದೆ, ಬೇಕಾದ ವಿದ್ಯಾರ್ಥಿಗಳು ನೋಡಿಕೊಂಡು ಬರ್ಬೋದು. ಸೊ ಇನ್ನೂ ಹಲವಾರು ವಿದ್ಯಾರ್ಥಿಗಳಿಗೆ ಅರ್ಥ ಆಗಿಲ್ಲ, ಸೊ ಆದ ಕಾರಣ ಈ ವಿಡಿಯೋ ಮಾಡ್ತಿರುವಂಥದ್ದು. ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಕೆಂಡ್ ಪಿ ಯು ಸಿ ಮೊದಲನೇ ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತಿರುವಂತಹ ವಿದ್ಯಾರ್ಥಿಗಳಿಗೆ, ರಿಪೀಟರ್ಸ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಈ ಒಂದು ವಿದ್ಯಾರ್ಥಿಗಳಿಗೆ ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮ್ ಪೇಪರ್ ಇರುತ್ತೆ. ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಪ್ಯಾಟರ್ನ ಎಕ್ಸಾಮ್ ಆ ಬ್ಲೂ ಪ್ರಿಂಟ್ನ ನೀವು ರೆಫರ್ ಮಾಡಬೇಕು. ಹಾಗೂ ನಿಮಗೆ ಆ ಬ್ಲೂ ಪ್ರಿಂಟ್ ಪ್ರಿಂಟಲ್ಲಿ ಏಯ್ಟಿ ಮಾರ್ಕ್ಸ್ ಎಕ್ಸಾಮ್ನ ಒಂದು ಮಾರ್ಕ್ಸ್ ಇರುತ್ತೆ. ನಿಮಗೆ ಹೆಚ್ಚುವರಿಯಾಗಿ ಇಪ್ಪತ್ತು ಪ್ರಶ್ನೆಗಳನ್ನು ಕೇಳಿ ಆ ಎಕ್ಸಾಮಲ್ಲಿ ಹಂಡ್ರೆಡ್ ಮಾರ್ಕ್ಸ್ನ ಒಂದು ಎಕ್ಸಾಮನ್ನು ನೀವು ಬರೀಬೇಕಾಗುತ್ತೆ. ಅಂದರೆ ನಿಮಗೆ ಇಂಟರ್ನಲ್ ಮಾರ್ಕ್ಸನ್ನು ಕೊಡ್ತಾ ಇಲ್ಲ, ಎಕ್ಸಾಮ್ ಪೇಪರ್ನಲ್ಲೇ ನೀವು ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮನ್ನು ಬರೀಬೇಕಾಗುತ್ತೆ. ಅರ್ಥ ಆಗಿದೆ ಅಂದ್ಕೊಳ್ತೇನೆ ವಿದ್ಯಾರ್ಥಿಗಳೇ. ನಿಮಗೆ ಯಾವುದೇ ಇಂಟರ್ನಲನ್ನು ಹೊರಗಿನಿಂದ ನೀಡ್ತಾ ಇಲ್ಲ. ಫ್ರೆಷರ್ಸ್ ವಿದ್ಯಾರ್ಥಿಗಳಿಗೆ ಏಯ್ಟಿ ಮಾರ್ಕ್ಸ್ ಆಗಿದ್ರೆ ನಿಮಗೆ ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮ್ ಪೇಪರ್ ಇರುತ್ತೆ, ಆ ಪೇಪರನ್ನು ಬರೀಬೇಕಾಗುತ್ತೆ. ನಿಮಗೆ ಆ ಪಾಸಿಂಗ್ ಮಾರ್ಕ್ಸ್ ಬಂದು ಮೂವತ್ತು ಅಥವಾ ಮೂವತ್ತೈದು ಬಿದ್ದರೆ ನೀವು ನಿಮ್ಮನ್ನು ಪಾಸ್ ಮಾಡಿ ಪಾಸ್ ಎಂದು ಪರಿಗಣಿಸಲಾಗುತ್ತೆ. ಏನಾದರೂ ಡೌಟ್ ಇದ್ದರೆ comment ಮೂಲಕ comment ಮಾಡಿ ಉತ್ತರಿಸಲು ಪ್ರಯತ್ನಿಸ್ತೇನೆ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೆ ನೋಡ್ತಿರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.